ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಕ್ರೀ ಶುದ್ಧತೆಯಾದಲ್ಲಿ ಭಾವ ಶುದ್ಧವಾಗಿಪ್ಪುದು. ಭಾವ ಶುದ್ಧವಾಗಿಪ್ಪಲ್ಲಿ ಸರ್ವೇಂದ್ರಿಯಗಳು ಏಕೇಂದ್ರಿಯವಾಗಿ ಚಿತ್ತಶುದ್ಧ ಸಿದ್ಧಿಯಾದಲ್ಲಿ ಸರ್ವಜ್ಞಾನ ಸಂಪನ್ನನಪ್ಪನು. ಆ ಗುಣ ನಿಜ ನೆಲೆಯಾದಲ್ಲಿ ಗೋಪತಿನಾಥ ವಿಶ್ವೇಶ್ವರಲಿಂಗವ ಚಿಚ್ಚಂತಿಪ್ಪನು. ಇದು ತುರುಗಾಹಿ ರಾಮಣ್ಣವರ ವಚನ. ಬಸವಣ್ಣವರು ನುಡಿದಡೆ ಮುತ್ತಿನ ಹಾರದಂತಿರಬೇಕು ಅನ್ನುವಂಥ ವಚನದಲ್ಲಿ ನುಡಿದಡೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದಡೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ ಅಂತ ಹೇಳಿದ್ದಾರೆ. ದೇವರು ಮೆಚ್ಚೋದು ಒಲಿಯೋದು ಬೇರೆ ಬೇರೆ, ಮೆಚ್ಚೋದಕ್ಕಿಂತ ಒಲಿಯೋದು ಮುಖ್ಯ. ಆ ಚೇತನ ಒಲಿಬೇಕು ಅಂದರೆ ನಡೆ ನುಡಿ ಒಂದಾಗಿರಬೇಕು. ಅದೇ ಭಾವವನ್ನು ಮುಂದುವರಿಸಿ ತುರುಗಾಹಿ ರಾಮಣ್ಣವರು ನಡೆ ನುಡಿಗಳಿಗಿಂತ ಮುಖ್ಯ ಒಬ್ಬ ವ್ಯಕ್ತಿ ಮಾಡುವಂಥ ಕಾಯಕ ಶುದ್ಧವಾಗಿರಬೇಕು ಅಂತ ಹೇಳ್ತಾರೆ. ಶರಣರು ಕಾಯಕ ತತ್ವಕ್ಕೆ ವಿಶೇಷವಾದಂಥ ಮಹತ್ವವನ್ನು ನೀಡಿದ್ದು ಅವರ ವಚನಗಳಿಂದ ವೇದ್ಯವಾಗುತ್ತೆ. ವ್ಯಕ್ತಿ ತನ್ನ ಬದುಕಿಗೆ ಏನಾದರೂ ಒಂದು ಕಾಯಕವನ್ನು ಮಾಡಲೇಬೇಕು. ಆ ಕಾಯಕ ಸತ್ಯಶುದ್ಧವಾಗಿರಬೇಕು. ಸತ್ಯಶುದ್ಧ ಕಾಯಕದಿಂದ ಆ ವ್ಯಕ್ತಿಯ ಭಾವನೆಗಳು ಸಹ ಸತ್ಯಶುದ್ಧವಾಗಿರಲಿಕ್ಕೆ ಸಾಧ್ಯ. ಕಾಯಕ ಮತ್ತು ಭಾವನೆಗಳಿಗೆ ಪರಸ್ಪರ ಸಂಬಂಧ ಇದೆ. ಒಂದರ ಶುದ್ಧಿ ಮತ್ತೊಂದರ ಶುದ್ಧಿಗೆ ಕಾರಣ ಅನ್ನುವಂಥ ಸತ್ಯವನ್ನು ನಾವು ಮರೀಬಾರದು. ಎಷ್ಟೋ ಜನರು ತಾವು ಮಾಡುವಂಥ ಉದ್ಯೋಗ ಹೇಗಿದ್ರೇನು, ಭಾವನೆಗಳು ದುರ್ಭಾವನೆಗಳು ಆಗಬಾರ್ದು ಅಂತ ಹೇಳ್ತಾರೆ. ಆದರೆ ಅವು ಸದ್ಭಾವನೆಗಳಾಗಲಿಕ್ಕೆ ಕಾಯಕ ಶುದ್ಧಿ ಮುಖ್ಯ ಅನ್ನೋದನ್ನೇ ಮರೀತಾರೆ. ವಾಮ ಮಾರ್ಗದಿಂದ ಸಂಪಾದನೆ ಮಾಡಿದರೆ ಭಾವನೆಗಳು ಹೇಗೆ ಶುದ್ಧವಾಗಿರ್ಲಿಕ್ಕೆ ಸಾಧ್ಯ? ಭಾವ ಶುದ್ಧವಾಗಿದ್ದರೆ ಮಾತ್ರ ಆ ವ್ಯಕ್ತಿಯ ಪಂಚೇಂದ್ರಿಯಗಳು ಸಹ ಶುದ್ಧವಾಗಿ ಅವು ಏಕೇಂದ್ರಿಯಂತೆ ಕಾರ್ಯ ನಿರ್ವಹಿಸಲಿಕ್ಕೆ ಸಾಧ್ಯ. ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ ಇವುಗಳನ್ನು ಪಂಚೇಂದ್ರಿಯಗಳು ಅಂತ ಹೇಳ್ತಾರೆ. ಇವುಗಳ ಚಲನವಲನಗಳು ಆ ವ್ಯಕ್ತಿಯ ಭಾವನೆಗಳನ್ನೇ ಅವಲಂಬಿಸಿರ್ತವೆ. ಮನಸ್ಸಿನಲ್ಲಿ ಕಾಮುಕ ಭಾವನೆ ಇದ್ದರೆ ಕಣ್ಣು ಒಬ್ಬ ಯುವತಿಯನ್ನು ನೋಡುವ ದೃಷ್ಟಿಯೇ ಬೇರೆಯಾಗುತ್ತೆ. ಕಿವಿಗಳು ಸದ್ವಿಚಾರಗಳ ಬದಲು ದುರ್ವಿಚಾರಗಳನ್ನೇ ಆಲಿಸಲಿಕ್ಕೆ ತೆರೆದುಕೊಳ್ತಾವೆ.
ಅದನ್ನೇ ಬೇಕಾದರೆ ಚಾಡಿ ಮಾಡು ಅಥವಾ ಚಾಡಿ ಮಾತು ಕೇಳೋದು ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಮೂಗು ಸುವಾಸನೆಗಿಂತ ನಾಲಿಗೆಯ ರುಚಿಗೆ ಅನುಗುಣವಾಗಿ ವರ್ತಿಸುತ್ತೆ. ಇನ್ನು ಚರ್ಮದ ವಿಚಾರ ಹೇಳಬೇಕಾಗಿಲ್ಲ, ಅದು ಸಹ ಕಾಮನೆಗಳನ್ನೇ ಬಯಸಿ ಬದುಕು ವಿನಾಶದ ದಾರಿ ಹಿಡಿಯುವಂತೆ ಮಾಡುತ್ತೆ. ಈ ನೆಲೆಯಲ್ಲಿ ಇಂದ್ರಿಯಗಳು ಒಂದೊಂದು ವಿಷಯವಾಸನೆಗಳ ದಾಸರಾಗಿ ಮನುಷ್ಯನ ಬದುಕನ್ನು ದಿಕ್ ತಪ್ಪಿಸಬಾರ್ದು ಅಂದರೆ ಎಲ್ಲ ಇಂದ್ರಿಯಗಳು ಒಂದೇ ಇಂದ್ರಿಯದ ಹಾಗೆ ಕಾರ್ಯನಿರ್ವಹಿಸಬೇಕು. ಆ ರೀತಿ ಕಾರ್ಯನಿರ್ವಹಿಸಬೇಕು ಅಂದರೆ ವ್ಯಕ್ತಿ ತಾನು ಮಾಡುವಂಥ ಕ್ರಿಯೆಗಳು ಅಶುದ್ಧಿಯಿಂದ ಕೂಡಿರದೆ ಶುದ್ಧಿಯಿಂದ ಕೂಡಿರಬೇಕು ಅನ್ನುವಂಥ ಎಚ್ಚರ ಇರಬೇಕು. ಆಗ ಮಾತ್ರ ಅವರ ಚಿತ್ತ ಶುದ್ಧಿ ಆಗುತ್ತೆ. ಚಿತ್ತ ಶುದ್ಧಿ ಅಂದರೆ ವಿವೇಕ. ಒಬ್ಬ ವಿವೇಕಿ ಸರ್ವಜ್ಞಾನ ಸಂಪನ್ನನಪ್ಪನು ಅನ್ನುವಂಥ ತುರುಗಾಹಿ ರಾಮಣ್ಣವರು ಈ ವಚನದಲ್ಲಿ ಒತ್ತಿ ಹೇಳುವಂಥದ್ದು ಕಾಯಕ ಶುದ್ಧಿಯ ವಿಚಾರವನ್ನೇ. ಕಾಯಕ ಶುದ್ಧಿ ಅಂತ ಹೇಳ್ತಾನೆ ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯ ದಂಪತಿಗಳು ಮತ್ತೆ ಸತ್ಯಕ್ಕ ಮತ್ತಿತರ ಶರಣರ ಬದುಕಿನ ವಿಧಾನ ನಮಗೆ ನೆನಪಿಗೆ ಬರುತ್ತೆ. ಲಕ್ಕಮ್ಮ ಮಾರಯ್ಯ ಅಕ್ಕಿಯನ್ನು ಆಯುವ ಕಾಯಕದ ಶರಣರು. ಒಮ್ಮೆ ಮಾರಯ್ಯನವರು ಪ್ರತಿದಿನ ತರೋದಕ್ಕಿಂತ ಹೆಚ್ಚು ಅಕ್ಕಿಯನ್ನ ಮನೆಗೆ ತರ್ತಾರೆ. ಆಗ ಅವರ ಪತ್ನಿ ಲಕ್ಕಮ್ಮ ಸಂತೋಷ ಪಡೋದಿಲ್ಲ, ಬದಲಾಗಿ ಮನದಲ್ಲೇ ನೊಂದ್ಕೊಳ್ತಾಳೆ. ಅತ್ಯಂತ ವಿನಯದಿಂದ, ಈ ಸಕ್ಕಿ ಆಸೆ ನಿಮಗೇಕೆ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಂತ ಹೇಳಿ ಪತಿಯನ್ನ ಪ್ರಶ್ನೆ ಮಾಡ್ತಾಳೆ. ಅಗತ್ಯಕ್ಕಿಂತ ಹೆಚ್ಚು ಅಕ್ಕಿಯನ್ನು ತಂದಿದ್ದೀರಿ ಅಂದರೆ ಅದು ಮತ್ತೊಬ್ಬರ ಹೊಟ್ಟೆ ಮೇಲೆ ಹೊಡೆದ ಹಾಗೆ. ಹಾಗಾಗಿ ಅಕ್ಕಿಯನ್ನು ಎಲ್ಲಿಂದ ತಂದಿದ್ದೀರೋ ಅಲ್ಲೇ ಸುರಿದು ಅಲ್ಲಿರುವಂಥ ಶರಣರನ್ನ ನಮ್ಮ ಮನೆಗೆ ಪ್ರಸಾದಕ್ಕೆ ಕರ್ಕೊಂಡು ಬರ್ರಿ ಅಂತ ಹೇಳ್ತಾರೆ. ಇದು ಶರಣರು ಕಾಯಕಕ್ಕೆ ಕೊಟ್ಟ ಮಹತ್ವವನ್ನು ತಿಳಿಸ್ಕೊಡುತ್ತೆ. ಮತ್ತೊಂದು ಸತ್ಯಕ್ಕನ ವಿಚಾರ. ಆ ತಾಯಿ ಬೀದಿಯ ಕಸ ಗುಡಿಸುವಂಥ ಜಾಡಮಾಲಿ. ಅವಳ ಪ್ರಮಾಣ ಅಂದರೆ, ನಾನು ಬೀದಿಯ ಕಸ ಗುಡಿಸುವಾಗ ಅಲ್ಲೇನಾದರೂ ಚಿನ್ನ ವಸ್ತ್ರ ಮತ್ತೇನಾದರೂ ಬಿದ್ದಿದ್ರೆ ಅವುಗಳನ್ನು ಕೈಯಿಂದ ಮುಟ್ಟದೆ ಅವು ಸಹ ಕಸ ಅಂತ ತಿಳಿಸಿ ಗುಡಿಸಿ ಹಾಕ್ತೇನೆ ಅಂತ ಹೇಳ್ತಾಳೆ. ಕಾರಣ, ನನಗೆ ನನ್ನ ಕಾಯಕದಿಂದ ಬರುವಂಥ ಆದಾಯವೇ ಸಾಕು ಅನ್ನುವಂಥ ಸಂತೃಪ್ತಿ. ಹಾಗಾಗಿ ಲಂಚಕ್ಕೆ ಕೈಯೊಡ್ಡುವ ಅವಶ್ಯಕತೆ ನನಗೆ ಇಲ್ಲ ಅಂತ ಹೇಳ್ತಾಳೆ. ನೋಡಿ ಆ ತಾಯಿಯ ಕಾಯಕ ನಿಷ್ಠೆಯನ್ನು.
ಹೀಗೆ 12ನೇ ಶತಮಾನದಲ್ಲಿ ಬಹುತೇಕ ಶರಣರು ಸತ್ಯಶುದ್ಧ ಕಾಯಕ ಮಾಡ್ತಾ ಇದ್ದ ಕಾರಣದಿಂದಾಗಿ ಬಿಜ್ಜಳನ ಭಂಡಾರ ಯಾವಾಗಲೂ ತುಂಬಿ ತುಳುಕ್ತಿತ್ತು ಅನ್ನುವಂಥ ಅಭಿಪ್ರಾಯ ಇದೆ. ಇಂಥ ಕಾಯಕ ಶುದ್ಧಿ ಬದುಕಿನ ಅವಿಭಾಜ್ಯ ಅಂಗವಾದಲ್ಲಿ ವ್ಯಕ್ತಿ ನುಡಿದಂತೆ ನಡೀಲಿಕ್ಕೆ ಸಾಧ್ಯ. ಆಗ ಆತ ಆಡುವಂಥ ಮಾತುಗಳು ದೇವರೇ ಆಡಿದಂಥ ಮಾತುಗಳು ಅನ್ನೋ ಭಾವನೆ ಬರುತ್ತೆ. ನೋಡಿ, ಕಾಯಕ ಶುದ್ಧಿಯ ಕಾರಣದಿಂದ ಭಾವನೆಗಳು ಶುದ್ಧವಾಗ್ತವೆ. ಭಾವನೆಗಳ ಶುದ್ಧಿಯಿಂದ ಸರ್ವ ಇಂದ್ರಿಯಗಳು ಒಂದಾಗಿ ಲಿಂಗಾಂಗ ಸಮರಸ ಸುಖವನ್ನು ಪಡೆಯುವಲ್ಲಿ ಅನುಮಾನ ಇಲ್ಲ. ಒಬ್ಬ ವ್ಯಕ್ತಿ ಮಾಡುವ ಕಾಯಕ ಶುದ್ಧವಾಗಿದ್ದರೆ ಏನೆಲ್ಲ ಶುದ್ಧಿಯನ್ನು ಕಾಯ್ದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇದು ತುರುಗಾಹಿ ರಾಮಣ್ಣವರ ಅಭಿಪ್ರಾಯ. ನೋಡಿ, ಒಬ್ಬ ದನ ಕಾಯುವಂಥ ವ್ಯಕ್ತಿ ಹೇಗೆ ಚಿಂತನೆ ಮಾಡ್ತಾರೆ ಅನ್ನೋದನ್ನು ಶರಣರು ಯಾರನ್ನೂ ಅವರ ಕಾಯಕದ ಆಧಾರದ ಮೇಲೆ ಅಳಿತಾ ಇರಲಿಲ್ಲ. ಅವರ ದೃಷ್ಟಿಯಲ್ಲಿ ಎಲ್ಲ ಕಾಯಕವೂ ಸಮಾನ, ಯಾವ ಕಾಯಕವೂ ಶ್ರೇಷ್ಠ ಅಥವಾ ಕನಿಷ್ಠ ಅಲ್ಲ. ಇಂಥ ಭಾವ ಸಮಾಜದಲ್ಲಿ ಜಾರಿಯಲ್ಲಿ ಬಂದರೆ ಜಾತಿಯ ದುರ್ಭಾವನೆಗಳು ತನ್ನಿಂದ ತಾನೇ ಮರೆಯಾಗ್ತವೆ. ಆಗ ಯಾರೂ ಮೇಲು ಕೀಳು ಅನ್ನದೆ ಸಮಾನತೆಯಿಂದ ಒಂದೇ ಕುಟುಂಬದ ಸದಸ್ಯರ ಹಾಗೆ ಸೌಹಾರ್ದಯುತವಾದಂಥ ಬಾಳನ್ನು ನಡೆಸಲಿಕ್ಕೆ, ತನ್ಮೂಲಕ ಕಾಯಕವನ್ನೇ ಕೈಲಾಸ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆಗ ನಮ್ಮ ಕಾಯವೂ ಕೂಡ ಕೈಲಾಸ ಆಗುತ್ತೆ. ಕಾಯಕದಿಂದಲೇ ಕಾಯ ಶುದ್ಧಿಯೂ ಸಾಧ್ಯ. ಈ ನೆಲೆಯಲ್ಲಿ ಸಮಾಜದಲ್ಲಿ ಕಾಯಕ ಶ್ರದ್ಧೆ ಜಾರಿಯಲ್ಲಿ ಬಂದರೆ ಆದರ್ಶಗಳು ತನ್ನಷ್ಟಕ್ಕೆ ತಾನೇ ಅರಳ್ತವೆ.
ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.